ಸೊ ಈ ಕಥೆ ಬಗ್ಗೆ ಹೇಳಬೇಕು ಅಂದ್ರೆ, ಪಾರ್ಥನ್ ಪ್ರಪಂಚ ಇದೊಂದು court room drama, so suspense thriller with court room. So ಇದರಲ್ಲಿ ಮುಖ್ಯವಾಗಿ ಪಾತ್ರ ಮಾಡ್ತಾ ಇರೋದು ನಮ್ಮ ರಂಗಾಯಣ ರಘು sir as a defence lawyer, and Vikash Uthaiah ಅವರು ಪಾರ್ಥ ಆಗಿ ಪ್ಲೇ ಮಾಡ್ತಾ ಇದ್ದಾರೆ. ಮಂದಾರ ಅವರು ಜಾನಕಿ ಅಂತ ಲೀಡ್ ಪ್ಲೇ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆಗೆ ಪ್ರೊಡ್ಯೂಸರ್ ಆದಂತ ಸೀತಾ ಮೇಡಮ್ ಅವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಆಕ್ಟ್ ಮಾಡ್ತಾರೆ. ಸೊ ಅದ್ರ ಜೊತೆಗೆ ನಮ್ಮ ಮೈತ್ರಿ ಸಂಪತ್ sir and Kiran Nayak sir police team ಅಲ್ಲಿ ಇದ್ದಾರೆ. ಸೊ ಅವ್ರ ಇನ್ಸ್ಪೆಕ್ಟರ್ ಆಗಿ ವಿಜಯ್ ಪ್ರಸಾದ್ ಅವರು ಆಕ್ಟ್ ಮಾಡಿದ್ದಾರೆ. ಸೊ ನಮ್ಮ ಟೆಕ್ನಿಷಿಯನ್ಸ್ ಯಾರು ಅಂತ ಪರಿಚಯ ಮಾಡ್ಬೇಕು ಅಂದ್ರೆ, ನಮ್ಮ ಪಿಲ್ಲರ್ ಆಗಿರುವಂತ ಜೈ ಆನಂದ್ ಸರ್. ಸೊ ನಮ್ಮ DOP, so ಬಹಳ ಚೆನ್ನಾಗಿ ನಮ್ಗೆ ಸಿನಿಮಾಟೋಗ್ರಫಿ ಮಾಡ್ಕೊಡ್ತಾ ಇದ್ದಾರೆ. ಸೊ ಅವ್ರ ಜೊತೆಗೆ ಮ್ಯೂಸಿಕ್ ಅನಂತ್ ಆರ್ಯನ್ ಅಂತ. ಸೊ ಟೋಟಲ್ ಇದರಲ್ಲಿ ನಾಲ್ಕು ಸಾಂಗ್ ಇರುತ್ತೆ. ಎರಡು ಮಾಂಟೇಜ್ ಸಾಂಗ್ಸ್, ಎರಡು ಶೂಟ್ ಮಾಡ್ತಾ ಇದೀವಿ. ಸೊ ಇದಕ್ಕೆ ಚಿತ್ರಕಥೆ ಮತ್ತೆ ಸಂಭಾಷಣೆ ಬರೆದಿರೋದು ಮಂಜುನಾಥ್ ಜೆ ಅನಿವಾರ್ಯ ಅಂತ. ಅವರು ನಮ್ಮ ಸ್ನೇಹಿತರು ಕೂಡ, ಜೊತೆಗೆ
ಅವ್ರ ಹೆಸರು ಬಿಡಿಸಿ, ಅನಿವಾರ್ಯ ಅಂತ ಅವ್ರ ಹೆಸರು ಚೆನ್ನಾಗಿದೆ.
ಮಂಜುನಾಥ್ ಜೆ ಅನಿವಾರ್ಯ ಅಂತ. ಸೊ ಇದು ಶೂಟಿಂಗು ಇವಾಗ ಶುರು ಹಂತದಲ್ಲಿದೆ. ಒಂದು ನಾಲ್ಕೈದು ದಿವಸ ಶೂಟ್ ಮಾಡಿ ಇವಾಗ ಕೋರ್ಟ್ ಸೀಕ್ವೆನ್ಸ್ ಸೋಮವಾರದಿಂದ ಶುರು ಮಾಡಿದೀವಿ. ಸೊ ಟೋಟಲ್ ಎಲ್ಲ ಬೆಂಗಳೂರಲ್ಲೇ ನಡೆಯುತ್ತೆ. ಸೊ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ almost most of the sequence 100% ಬೆಂಗಳೂರಲ್ಲೇ ನಡೆಯುತ್ತೆ. ಸೊ ಇದು ಸಿನಿಮಾ ಬಗ್ಗೆ ಲೈಟ್ ಆದ ಮಾಹಿತಿ. ಯಾಕಂದ್ರೆ ಇದು ಮೊದಲನೇ ಪ್ರೆಸ್ ಮೀಟ್ ಆಗಿರೋದ್ರಿಂದ, ಸೊ ನಾವು ಇನ್ನ ಶೂಟಿಂಗ್ ಹಂತದಲ್ಲಿದ್ದೀವಿ. ಸೊ ಹಾಗೆ ಇಷ್ಟು ಹೇಳಬಲ್ಲೆ ನಾನು. So over to Sita ma'am, producer.
Welcome and thank you ಎಲ್ಲ ಮಾಧ್ಯಮದವ್ರಿಗೂ. Thank you so much. ಎಲ್ಲ ಕ್ಯಾರೆಕ್ಟರ್ ಬಗ್ಗೆ, ಸಿನಿಮಾ ಬಗ್ಗೆ ಸರ್ ಹೇಳಿದ್ದಾರೆ. ಒಂದೊಳ್ಳೆ ಅದ್ಭುತವಾದ ಟೀಮ್ ರೆಡಿ ಆಗಿದೆ ಅಂತ ಮಾತ್ರ ಹೇಳಬಲ್ಲೆ. ಸೊ ಈ ಮಾಧ್ಯಮದ ಮುಖಾಂತರ ನಮ್ಮ ಸಿರಿ ಸಿನಿಮಾಸ್ನ ಮೊದಲನೇ ಪ್ರಯತ್ನದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿರೋ ಪ್ರತಿಯೊಬ್ಬ ಸೀನಿಯರ್ ಆರ್ಟಿಸ್ಟ್, ನಮ್ಮ ರಂಗಾಯಣ ಸರ್, ಸಂಪತ್ ಸರ್, ಕಿರಣ್ ಸರ್, Vikas, Mandara, Amit sir, ಪ್ರತಿಯೊಬ್ಬರಿಗೂ, ನಮ್ಮ DOP sir, ಎಲ್ಲರಿಗೂ thank you. So ಒಂದು ಕನಸನ್ನ ನೀವು ನನ್ಸು ಮಾಡೋಕ್ಕೆ ನಿಜವಾಗ್ಲೂ ತುಂಬಾ ಸಪೋರ್ಟ್ ಮಾಡಿದ್ರೆ. Canvas is rich ನಾವು. Thank you, thank you so much.
ನಾನೊಬ್ಬರ ಹೆಸರು ಬಿಟ್ಟೆ, ಅಮಿತ್ ಅವರು. ಅಮಿತ್ ಅವರು ಒಂದು ಪ್ರಮುಖ ಪಾತ್ರ ಮಾಡ್ತಾ ಇದ್ದಾರೆ ಇದರಲ್ಲಿ. ಸೊ ಅದು ಹೇಳೋದು ಮರ್ತೆ, ಕ್ಷಮಿಸಿ.
ಸರ್.
ಅವ್ರ ಯಜಮಾನರು ಲಾಯರು, ಅವ್ರ ಮಾವ ಅವ್ರ ಜಡ್ಜು.
ಸಿನಿಮಾ ಅಂದ್ರೆ ಮೊದಲಿಂದಾನು ಪ್ರೀತಿ ಇತ್ತು ಸರ್. ಇವ್ರು ಬಂದಾಗ ಕತೆ ನಂಗೆ ಇಷ್ಟ ಆಯ್ತು. ಸೊ ಅದನ್ನ ಒಂದು ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಕಮ್ ಅಪ್ ಪ್ರೀತಿ ಇರೋದೇ ಕಾರಣ ಸರ್, ಬೇರೆ ಏನಿಲ್ಲ.
ಅವ್ರ ಸೀರಿಯಲ್.
ಮಾಡಿದ್ವಿ.
ಆರ್ಟಿಸ್ಟ್ ಹೌದಾ?
ಒಂದು ಖುಷಿ ಏನಪ್ಪಾ ಅಂದ್ರೆ ಒಳ್ಳೆ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಆಗ್ತಾ ಇದೆ. ಅಂಡ್ ನಿಜ ಜೀವನದಲ್ಲಿ ನಾನು ಲಾಯರು, ಈಗ ನನಗೆ ಲಾಯರ್ಸ್ ಇದ್ದಾರೆ. ಅಂಡ್ ತುಂಬಾ ಒಳ್ಳೆಯ ಒಂದು ಕತೆ ಹೊಂದಿದೆ. ಅಂಡ್ ಇವತ್ತಿನ ದಿನಕ್ಕೆ ಇದೊಂದು ಒಂದು ಹೊಸ ಟ್ರೆಂಡ್. ಕೆಲವೊಂದು ವರ್ಷಗಳಿಂದ ಕಂಟೆಂಟ್ ಸಿನಿಮಾಗಳು, ಒಳ್ಳೆಯ ಕಂಟೆಂಟ್ ಸಿನಿಮಾಗಳು. ಈಗ ನಾವು ನಾನು ಯಾವಾಗ್ಲೂ ಹೇಳ್ತೀನಿ, ಈಗ ಮಲಯಾಳಂ ಆಗ್ಲಿ ತಮಿಳಲ್ಲಾಗ್ಲಿ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಬಂದಾಗ ಇಲ್ಲಿ ಸಾಕಷ್ಟು ಮಾತಾಡ್ತೀವಿ ನಾವು. ಈ ಸಲ ಇದೊಂದು ಒಳ್ಳೆ ಕಂಟೆಂಟ್ ಗುರು ನೋಡ್ಬೇಕು ಅದು. ಅದರಲ್ಲೂ ಕ್ರೈಮ್ ಥ್ರಿಲ್ಲರ್ಗಳು ಬಹಳ ಇವತ್ತು court room drama, police drama, crime ಥ್ರಿಲ್ಲರ್ಗಳು ಬಹಳ ಹೆಸರನ್ನ ಮಾಡ್ತಾ ಇದೆ. ಸೊ ಅದೆಲ್ಲರಿಗಿಂತ ವಿಭಿನ್ನವಾದಂತ ಒಂದು ಕತೆ ಇಲ್ಲಿದೆ, ವಿಭಿನ್ನವಾದ ಪಾತ್ರಗಳಿದೆ, ರಿಯಾಲಿಟಿಗೆ ತುಂಬಾ ಹತ್ರ ಇದೆ. ಅಂದ್ರೆ ಪ್ರತಿಯೊಬ್ಬ ನಾವೆಲ್ಲರೂ ಕೂಡ ಎಲ್ಲೋ ಒಂದು ಪೊಲೀಸ್ ಎನ್ಕೌಂಟರ್ ಮಾಡಿರ್ತೀವಿ, ಒಂದು ಕೋರ್ಟ್ ಎನ್ಕೌಂಟರ್ ಮಾಡಿರ್ತೀವಿ, ಎಲ್ಲರಿಗೂ ಎಲ್ಲೋ ರಿಲೇಟ್ ಆಗುತ್ತೆ. ಪೊಲೀಸ್ ಸೀಕ್ವೆನ್ಸ್ ಏನೋ ಒಂದು ಬಂದಾಗ ನಾವೆಲ್ಲೋ ಒಂದು ಸಣ್ಣ ಒಂದು ಟ್ರಾಫಿಕ್ ಒಂದು ಫೈನ್ ಇಂದ ಹಿಡಿದು ಒಂದ್ ಏನೋ ಒಂದು ಫ್ಯಾಮಿಲಿಯಲ್ಲಿ ನಡೆಯುವಂತ ಒಂದು ಕ್ರೈಮು ಏನೋ ಒಂದು ಇದಕ್ಕೆ ನಮಗೆ ಪೊಲೀಸ್ ಆಗ್ಲಿ, ಸ್ಟೇಷನ್ ಆಗ್ಲಿ, ಕೋರ್ಟ್ ಆಗ್ಲಿ ರಿಲೇಟ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಈ ಸಿನಿಮಾನ 100% ಎಂಜಾಯ್ ಮಾಡ್ತೀರಾ. ಅಂಡ್ ಇನ್ನು ಮುಂದಿನ ಪ್ರೆಸ್ ಮೀಟ್ಗಳಲ್ಲಿ ಸಾಕಷ್ಟು ಕತೆ ಬಗ್ಗೆ ಆಗ್ಲಿ, ಪಾತ್ರಗಳ ಬಗ್ಗೆ ಆಗ್ಲಿ, ಹಾಡುಗಳು, ಇನ್ನಷ್ಟು ವಿಷಯಗಳನ್ನ ನಾವು ಶೇರ್ ಮಾಡ್ತೀವಿ. Thank you.
Sir
ಯಾರು ಇಲ್ಲ, ನಾನು ಫಸ್ಟ್ ಕಥೆಯಾಗಿ ನೋಡಿದೆ. ನಾನೊಬ್ಬ ವಕೀಲನಾಗಿ ನೋಡಿದಾಗ ಒಳ್ಳೆ ಒಂದು ಕತೆ, ಅಂದ್ರೆ ಏನು ಅಥೆಂಟಿಕ್ ಕಂಟೆಂಟ್ ಅಂತೀವಿ, ಅಂದ್ರೆ ಒಂದು ನ್ಯಾಚುರಲ್ ಕೋರ್ಟ್ ಅಲ್ಲಿ ಏನ್ ಪ್ರೋಸೆಸ್ ಆಗುತ್ತೆ, ಹೇಗೆ ಏರುಪೇರು ಆಗುತ್ತೆ ಒಂದು ಕೇಸ್, ಹೇಗ್ ಬೇಕಾದ್ರೂ ತಿರುಗುತ್ತೆ, ಪ್ರತಿಯೊಂದು ಎವಿಡೆನ್ಸ್, ಪ್ರತಿಯೊಂದು ಹಿಯರಿಂಗ್ ಅಲ್ಲೂ ಕೇಸ್ ಅದರದ್ದು ಏನು ರೂಟ್ ನ ಚೇಂಜ್ ಮಾಡ್ತಾ ಹೋಗುತ್ತೆ. ಅದೇ ತರ ಒಳ್ಳೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್. ಬಾಕಿ ಮುಂದಿನ ದಿನಗಳಲ್ಲಿ ಹೇಳೋಣ.
ಸರ್, ನಿಮ್ಮ ಮೊದಲ ಸಿನಿಮಾನು ಸಸ್ಪೆನ್ಸ್ ಥ್ರಿಲ್ಲರು ನಾವು ನೋಡಿದ್ವಿ. ಇವಾಗ ಎರಡನೇ ಸಿನಿಮಾನು ಇದೇ ಕಥೆನ ಆಯ್ಕೆ ಮಾಡೋದಕ್ಕೆ ಏನ್ ರೀಸನ್?
ಅಂದ್ರೆ ಸಸ್ಪೆನ್ಸ್ ಥ್ರಿಲ್ಲರ್ ಜನ ಎಲ್ಲರೂ ಎಂಜಾಯ್ ಮಾಡುವಂಥದ್ದು. ಈಗ ನೀವು ಪ್ರೀವಿಯಸ್ ನೋಡಿರುವಂತದ್ದು ಅಪಾಯದ ಎಚ್ಚರಿಕೆ ಆಗ್ಲಿ, ಅದೊಂಥರ ಅಡ್ವೆಂಚರ್ ಥ್ರಿಲ್ಲರ್, ಕಾಡು, ಅಲ್ಲೊಂಚೂರು ಹಾರರು, ನೈಟ್ ಸೀಕ್ವೆನ್ಸ್ಗಳು, ಹಾಡು, ಅದೊಂಥರ ಬೇರೆ. ಇದು ಪ್ಯೂರ್ ಕಂಟೆಂಟ್, ಅಂದ್ರೆ ಪ್ಯೂರ್ ಕೋರ್ಟ್ ರೂಮ್ ಸಬ್ಜೆಕ್ಟ್. ಇದಕ್ಕೂ ಅದಕ್ಕೂ ಎರಡು ಸಸ್ಪೆನ್ಸ್ ಥ್ರಿಲ್ಲರ್, ಬಟ್ ಅದ್ರದ್ದು ವಿಜುವಲಿ ಅದು ಬೇರೆ ಇತ್ತು, ಇದು ವಿಜುವಲಿ ಬೇರೆ ಇದೆ. ಅಂಡ್ ನನ್ನ ಲೆಕ್ಕದಲ್ಲಿ ನಾನ್ ಚೂಸ್ ಮಾಡುವಂತ ಕತೆಗಳು ಜನರಿಗೆ ಇಷ್ಟ ಆಗಬೇಕು. ಕಂಟೆಂಟ್, ಕತೆ ಅನ್ನುವಂಥದ್ದು ಮೊದಲು ಇಷ್ಟ ಆಗಬೇಕು, ಕತೆ ಅನ್ನುವಂಥದ್ದು ಮೊದಲು ಹೀರೋ ಆಗಿ ಮುಂದೆ ಬರಬೇಕು. ಅದಾದ್ಮೇಲೆ ಅದ್ರ ಮೇಲೆ ನಾವೆಲ್ಲರೂ ನಿಂತ್ಕೊಂಡ್ ಬರ್ತೀವಿ.
ಈಗ ನೀವೇ ಲಾಯರ್, ನಿಜ ಜೀವನದಲ್ಲಿ ನೀವು ಒಬ್ರು ಲಾಯರ್. ಆದ್ರೆ ಈ ಸಿನಿಮಾದಲ್ಲಿ ಯಾಕೆ ಲಾಯರ್ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ ಅಥವಾ ಮಾಡ್ತಿಲ್ವಾ ಸರ್?
ಏನ್ ಮಾಡಿದ್ರೆ ಏನ್ ಮಾಡೋದು ಅಂತ ಸ್ವಲ್ಪ ಅಕ್ಯೂಸ್ಡ್ ಆಗೋಣ ಅಂತ. ಬಟ್ ಜೋಕ್ಸ್ ಅಪಾರ್ಟ್, ಆಕ್ಚುಲಿ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆಯ ಪಾತ್ರ, ನಾನು ಇದುವರೆಗೂ ಮಾಡದೇ ಇರುವಂತ ಪಾತ್ರ. ಈಗ ಅಣ್ಣಯ್ಯದಲ್ಲಿ ಎಲ್ಲಾರು ಒಂಥರ ನೋಡಿದ್ದಾರೆ, ಈಗ ಅಪಾಯದ ಎಚ್ಚರಿಕೆಯಲ್ಲಿ ಒಂಥರ ನೋಡಿದ್ದಾರೆ. ಇದು ಎರಡನ್ನೂ ಬ್ರೇಕ್ ಮಾಡುವಂತ ಒಂದು ಪಾತ್ರಕ್ಕೆ ಹೋಗ್ಬೇಕಲ್ಲ ನಾವು, ನಮ್ಮ ಪಾತ್ರಗಳನ್ನ ನಾವು ಮೀರಿ ಏನೋ ಮಾಡಕ್ ನೋಡ್ಬೇಕಲ್ಲ. ಸೊ ಅಂತ ಒಂದು ಪ್ರಯತ್ನನ ನಾವು ಮಾಡಿದ್ವಿ.
ನೀವು ನೋಡಿದಂಥ ಯಾವ್ದಾರ ಕೇಸನ್ನ
<laughs> ಇಲ್ಲ, ಅದೇನ್ ಗೊತ್ತಾ, ನಾನು ಇಲ್ಲಿಗೆ ಬರೋಷ್ಟಿಗೆ ಕತೆ ಬಹಳ ಚೆನ್ನಾಗಿ ಕೂತಿತ್ತು. ಇನ್ನು ಅದಕ್ಕೆ ಕೈ ಹಾಕುವಂಥದ್ದು ಏನಿರ್ಲಿಲ್ಲ, <laughs> ತುಂಬಾ ಚೆನ್ನಾಗಿ ಆಲ್ರೆಡಿ ಕೂತಿತ್ತು. ಸೊ ಅದನ್ನ ನಾನು ಕೇಳ್ಬೇಕಾದ್ರೆ, ಓದ್ಬೇಕಾದ್ರೆ ಬಹಳ ಎಂಜಾಯ್ ಮಾಡ್ತೀನಿ. ಅದನ್ನ ತುಂಬಾ ಅಚ್ಚುಕಟ್ಟಾಗಿ ಸಿನಿಮಾ ಶೂಟ್ ಆಗ್ತಾ ಇದೆ. ಸೊ ಪ್ರೇಕ್ಷಕರು ಕೂಡ ಅಷ್ಟೇ ಎಂಜಾಯ್ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ.
ನಿಮ್ಮ ಶೆಡ್ಯೂಲಿಂಗ್ ಎಲ್ಲ ಈಸಿ ಆಗ್ತಿದೆ, ಯಾಕಂದರೆ ಇವಾಗ ತುಂಬ ಬ್ಯುಸಿ ಆಗಿದ್ದೀವಿ ಲೈಫಲ್ಲಿ.
ಹೌದು.
ಈ ಮಧ್ಯೆ ಹೆಂಗೆ ಶೆಡ್ಯೂಲಿಂಗ್ ಟೈಮ್ ಅಡ್ಜಸ್ಟ್ ಆಗುತ್ತಾ?
ಇಲ್ಲ, ಆಕ್ಚುಲಿ ನಾನು ಹೇಳ್ಬೇಕು ಅಂದ್ರೆ ಈಗ ನಮ್ಮ ಪ್ರೊಡ್ಯೂಸರ್ ಆಗ್ಲಿ, ಸಿನಿಮಾ ಪ್ರೊಡ್ಯೂಸರ್ ಆಗ್ಲಿ, ನಮ್ಮ ಸೀರಿಯಲ್ ಪ್ರೊಡ್ಯೂಸರ್ ಆಗ್ಲಿ, ಎಲ್ಲರೂ ಕೂಡ ಬಹಳ ಸಪೋರ್ಟಿವ್ ಆಗಿ ಎಂಕರೇಜ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಒಳ್ಳೆ ಸಿನಿಮಾ ಆಗ್ತಾ ಇದೆ ಅದು ಇದು ಅಂದಾಗ ಖಂಡಿತವಾಗ್ಲೂ ಅವರು ಪಾಪ ಡೇಟ್ಸ್ ಎಲ್ಲ ಆ ಕಡೆ ಈ ಕಡೆ ಮ್ಯಾನೇಜ್ ಮಾಡ್ಕೊಂಡು, ಚಾನೆಲ್ ಅವರಾಗ್ಲಿ ಎಲ್ಲರೂ ಕೂಡ ಕೈ ಹಿಡಿತಾ ಇದ್ದಾರೆ. ಅಂಡ್ ಇದೊಂದು ಒಳ್ಳೆ ವಿಷಯ. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇನ್ನೊಂದಷ್ಟು ಹೊಸ ಪ್ರತಿಭೆಗಳು ಬರಬೇಕು ಅಂದ್ರೆ ಈ ತರ ಸಪೋರ್ಟ್ ಬೇಕು. ಹಾಗೆ ನೀವು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದೀರ. ನಾನು ಪ್ರತಿ ಸಲ ಹೇಳ್ತೀನಿ, ಅಂದ್ರೆ ಹೊಸೊಬ್ಬರು ಸಿನಿಮಾಗಳು ಅಂದ್ರೆ ಆಬ್ವಿಯಸ್ಲಿ ಅದು ರೀಚ್ ಆಗೋ ಮೀಡಿಯಂ ನೀವುಗಳೇ, ಇನ್ನು ಬೇರೆ ಯಾವ್ದು ಅಲ್ಲ. ಸೊ ನಿಮ್ಮನ್ನು ಕೂಡ ನಂಬಿದೀವಿ. ಅಂಡ್ ಡೆಫಿನೆಟ್ಲಿ ನೀವೆಲ್ಲ ಪ್ರತಿ ಸಲ ನಿಮ್ಮ ಬೆಸ್ಟ್ ಅನ್ನು ನೀವು ಕೊಟ್ಟಿದ್ದೀರಾ. ಅಂಡ್ ಈ ಸಿನಿಮಾ ಕೂಡ ನೀವೆಲ್ಲರೂ ಜೊತೆಗೆ ನಿಲ್ತೀರಾ ಅನ್ನೋಂಥದ್ದು ನಂಬಿಕೆ, ಖುಷಿ ಇದೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂದಾರ ಅಂತ. ಈ ಹಿಂದೆ ಬ್ಲಿಂಕ್ ಸಿನಿಮಾ ಅಥವಾ ಓಲ್ಡ್ ಮಾಂಕ್, ಆಚಾರ್ ಅಂಡ್ ಕೋ ಇದರಲ್ಲಿ ಕಾಣಿಸ್ಕೊಂಡಿದ್ದೀನಿ. ಬ್ಲಿಂಕ್ ಆದ್ಮೇಲೆ ನಾನು ಒಂದು ಒಳ್ಳೆ ಸ್ಕ್ರಿಪ್ಟ್ ಬರ್ಲಿ ಅಂತ ತುಂಬಾ ಕಾಯ್ತಾ ಇದ್ದೆ. ಆಲ್ಮೋಸ್ಟ್ 1ರಿಂದ 1.5 ವರ್ಷ ಕಾದಿದ್ದೀನಿ. ಅದಾದ್ಮೇಲೆ ನನ್ಗೆ ಬಂದಿದ್ದ ಸ್ಕ್ರಿಪ್ಟ್ ಇದು ಪಾರ್ಥನ್ ಪರಪಂಚ. ನೋಡಿದ ತಕ್ಷಣನೇ ನಾನು ಆಲ್ರೆಡಿ ಫಿಕ್ಸ್ ಆಗ್ಬಿಟ್ಟಿದ್ದೆ, ಇದನ್ ಮಾಡ್ಲೇಬೇಕು, ಈ ಪಾತ್ರ ಮಾಡ್ಲೇಬೇಕು ಅಂತ. ನಂದು ಒಂದು ಜೆನ್ಜಿ ಪಾತ್ರ ಮಾಡ್ತಾ ಇದ್ದೀನಿ. ಜೆನ್ಜಿ ಹುಡುಗಿ, ಅದು ಒಂದ್ ಸ್ವಲ್ಪ ಅನ್ಎಕ್ಸ್ಪ್ಲೋರ್ಡ್ ಅಂತ ಅನ್ನಿಸ್ತು ನನ್ಗೆ. ಯಾಕೆಂದ್ರೆ ಈಗ ಒಂದ್ ಮಿಲೆನಿಯಲ್ ಅಥವಾ ಒಬ್ರು ಜೆನೆಕ್ಸ್ ಒಂದ್ ಜೆನ್ಜಿ ಪಾತ್ರನ ಇಟ್ಕೊಂಡು ಕತೆ ಬರೀತಾರೆ ಅಂದ್ರೆ ಅದು ಯಾವಾಗ್ಲೂ ಒಂದು
ಅಣ್ಣ, ಸ್ವಲ್ಪ ಸೈಲೆಂಟ್ ಆಗಿರೋಣ. ಹಾಂ, ಓಕೆ ಓಕೆ.
ಅಂದ್ರೆ ಆ ಪಾತ್ರಗಳು ಯಾವಾಗ್ಲೂ ಒಂದು ಕೆಟ್ಟ ರೀತಿನೇ ಇರುತ್ತೆ. ಏ ಜೆನ್ಜಿ ಅನ್ನೋದು ಅದೊಂದು ಕೇವಲವಾಗೇನೆ ಮಾತಾಡಿರೋದನ್ನ ನೋಡಿರೋದು. ಬಟ್ ಇಷ್ಟು ಚೆನ್ನಾಗಿ ಒಂದು ಜೆನ್ಜಿ ಕ್ಯಾರೆಕ್ಟರ್ನ ಅವ್ರದ್ದು Gen Z it's not just the life style, ಅದನ್ನ ಹೊರತಾಗಿ ಅವ್ರು ಏನ್ ಯೋಚನೆ ಮಾಡ್ತಾರೆ, ಅವರು ಪ್ರಪಂಚನ ಯಾವ ತರ ನೋಡ್ತಾರೆ, ಯಾವ ತರ ಬದುಕ್ತಾರೆ, ಯಾಕೆ ಹಾಗೆ ಬದುಕ್ತಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಯೋಚನೆ ಮಾಡಿ ಬರ್ದಿರೋಂತ ಒಂದು ಪಾತ್ರ ಇದು. ಅದಕ್ಕೆ ಅನಿವಾರ್ಯ ಅವ್ರಿಗೆ thanks ಹೇಳ್ಬೇಕು. ಅದನ್ನ ಅಷ್ಟೇ ಚೆನ್ನಾಗಿ ನಮ್ಮ ಹರ್ಷ ಸರ್ ಎಕ್ಸಿಕ್ಯೂಟ್ ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. ವೆರಿ ಬ್ಯೂಟಿಫುಲಿ ಡನ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಲ್ರೆಡಿ. ಹಾಗೇನೆ ಸೀತಾ ಮ್ಯಾಮ್ thanks ಹೇಳ್ಬೇಕು. ಯಾಕೆಂದ್ರೆ ನನ್ಗೆ ಕತೆ ಕೇಳಿದ ತಕ್ಷಣ ಫಸ್ಟ್ ತುಂಬಾ ಖುಷಿ ಆಯ್ತು. And I was very shocked ಈ ತರ ಒಂದ್ ಸಿನಿಮಾ. ಯಾಕೆಂದ್ರೆ ಎಲ್ಲರೂ ಹೇಳ್ತಾರೆ, ಎಲ್ಲಾ ಸಿನಿಮಾದವರು ಹೇಳ್ತಾರೆ ನಮ್ ಸಿನಿಮಾ ಹೊಸ ತರ ಇದೆ, ಬೇರೆ ಏನೋ ಹೇಳ್ತಾ ಇದೆ ಅಂತ. ಬಟ್ ಈ ಟಾಪಿಕ್ ಒಂದು ತೀರಾ ಅಂದ್ರೆ ತೀರಾ ಅನ್ಎಕ್ಸ್ಪ್ಲೋರ್ಡ್. ಕನ್ನಡದಲ್ಲಂತೂ ನಾನು ನೋಡು ಇಲ್ಲ, ಕೇಳು ಇಲ್ಲ. ಅಂಥದಕ್ಕೆ ಅಷ್ಟು ಧೈರ್ಯ ತಗೊಂಡು ಅದರ ಹಿಂದೆ ನಿಂತ್ಕೊಂಡು Sita ma'am she has produced ಅಂದ್ರೆ ಅದು ನಿಜವಾಗ್ಲೂ ಮೆಚ್ಚಬೇಕಾಗಿರುವಂತ ವಿಷಯ.
ಯಾಕೆಂದ್ರೆ ಪ್ರತಿ ಸಲ ಡಿಸ್ಕಷನ್ ಅಲ್ಲೂ ಒಂದೇ ಒಂದ್ಸಲಿ ಕೂಡ ಅವರು ಬಜೆಟ್ ಹಿಂಗಾಗತ್ತೆ, ನಾವ್ ಈ ತರ ಮಾಡಿದ್ರೆ ಜಾಸ್ತಿ ಜನ ರೀಚ್ ಆಗ್ಬೋದು ಅನ್ನೋದನ್ನ ಯಾವತ್ತೂ ಕೂಡ ಅವ್ರು ಯೋಚನೆ ಮಾಡಿಲ್ಲ. ಇದನ್ನ ನಾವ್ ಈ ತರ ಹೇಳಿದ್ರೆ ಅದು ಜನರು ಯಾವ ತರ ಅರ್ಥ ಮಾಡ್ಕೊಳ್ತಾರೆ, ಅದರಿಂದ ಸೊಸೈಟಿಗೆ ಹೇಗ್ ಇಂಪ್ಯಾಕ್ಟ್ ಆಗತ್ತೆ ಅನ್ನೋದನ್ನ ತುಂಬಾ ಯೋಚನೆ ಮಾಡಿದ್ದಾರೆ ನಮ್ ರೈಟರ್ಸ್ ಆಗಿರ್ಬೋದು ಅಥವಾ ಮ್ಯಾಮ್ ಆಗಿರ್ಬೋದು. ಅಂದ್ರೆ ಹೇಗೆ ನಾವು ಜೀವನದಿಂದ ಸಿನಿಮಾ ಅಂತ ಹೇಳ್ತೀವಿ, ಸಿನಿಮಾದಿಂದ ಕೂಡ ಜೀವನ ಆಗತ್ತೆ. ಸಿನಿಮಾ ಮೀಡಿಯಾ ಅನ್ನೋದು ತುಂಬಾನೇ ಎಷ್ಟೋ ತರ ಇನ್ಫ್ಲೂಯೆನ್ಸ್ ಆಗತ್ತೆ ಜನಕ್ಕೆ. ಅದನ್ನ ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡು ನಿಂತಿದ್ದಾರೆ ಈ ಕತೆ ಹಿಂದೆ ಸೀತಾ ಮ್ಯಾಮ್. ಪ್ರೊಡ್ಯೂಸರ್ಸ್ ಒಂದ್ ಒಳ್ಳೆ ಕತೆ ಇದ್ರೆ ಈ ತರ ಗ್ಯಾರಂಟಿ ಅದ್ರ ಹಿಂದೆ ನಿಂತ್ಕೊಳ್ತಾರೆ ಅನ್ನೋದಕ್ಕೆ ಇದೇನೆ ಪುರಾವೆ, ಇದೇ ಒಂದು ಸಾಕ್ಷಿ ನಮ್ಗೆ. ಸೊ ಮಾಧ್ಯಮದವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಎಷ್ಟು 2024, 2025 ಸುಮಾರು ಸಿನಿಮಾ ಬಂದಿದೆ, ನಿಂತ್ಕೊಳ್ದೇನೆ ಕಿವಿಗೂನು ಅದ್ರ ಹೆಸರು ಬೀಳ್ದೇನೆ ಹಂಗೆ ಹೋಗ್ಬಿಟ್ಟಿದೆ. ಸೊ ಮೀಡಿಯಾ ಅವ್ರ ಸಪೋರ್ಟ್ ಇದ್ರೆ, ಜನರ ಸಪೋರ್ಟ್ ಇದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ ಗೆಲ್ಲುತ್ತೆ. Thank you.
ನೀವು ಜೆನ್ಜಿ ಕಿಡ್ಡ ಅಲ್ವಾ?
ನಾನು ಆಕ್ಚುಲಿ ನನ್ ಕ್ಯಾಟಗರಿನ ಜಿಲೇನಿಯಲ್ ಅಂತ ಹೇಳ್ತಾರೆ. ಅಂದ್ರೆ ಅದು ಮಿಲೇನಿಯಲ್ ಕೂಡ ಅಲ್ಲ, ಜೆನ್ಜಿ ಕೂಡ ಅಲ್ಲ. ನಾನ್ 98 ಬಾರ್ನ್ ಆಕ್ಚುಲಿ. ಸೊ ಎರಡರ ಮಧ್ಯ ಇರೋದು ನಾನು, <laughs> ಕನ್ಫ್ಯೂಸ್ ಕ್ಯಾಟಗರಿ.
ಇಡೀ ಪಾತ್ರ ನಿಮ್ಮಿಂದಲೇ ಟ್ವಿಸ್ಟ್ ಅಂಡ್ ಟರ್ನ್ ಕ್ಯಾರಿ ಆಗುತ್ತೆ ಅಂತ ನಿರೀಕ್ಷೆ ಮಾಡ್ಬೋದಾ?
ಹಾ.
ನಿಮ್ಮ ಪಾತ್ರನೇ ಮೇನ್ ಟ್ವಿಸ್ಟ್ ಅಂಡ್ ಟರ್ನ್ಗೆ ಕೀ ಫ್ಯಾಕ್ಟರ್ ಆಗುತ್ತೆ ಅಂತ ಅನ್ಕೋಬೋದಾ?
ಅನ್ಕೋಬಹುದು.
ಅನ್ಕೊಳ್ಳಿ.
ಅನ್ಕೋಬಹುದು.
ಅನ್ಕೊಳ್ಳಿ.
ಈ ಹಂತದಲ್ಲಿ ಅನ್ಕೋಬಹುದು.
ಚೆನ್ನಾಗಿದೆ, ಅನ್ಕೊಳ್ಳಿ.
ಖಂಡಿತ.
ಇಲ್ಲ, ಅದಕ್ಕೆ ಒಪ್ಕೊಂಡ್ರ ಅಂತ. ಯಾಕಂದ್ರೆ ಒಂದಷ್ಟು ಪಾತ್ರಗಳನ್ನ ಬಿಟ್ಟೆ ಅಂದ್ರಿ, ಮತ್ತೆ ಇದಕ್ಕೆ ಒಪ್ಕೊಂಡ್ರಿ ಅಂದ್ರೆ ಯಾವುದೋ ಒಂದು ಮೇಜರ್ ಕಾರಣ ಇರಬೇಕಲ್ವಾ? ಆ ಥರದ್ದು ಯಾವುದೋ ಒಂದು ಮೇಜರ್ ಕಾರಣ ಏನು?
ಆ ಮೇಜರ್ ಕಾರಣ ಹೌದು, ಖಂಡಿತವಾಗ್ಲೂ ಅದೇನೆ. ಒಂದು ಇದು ಏನಂತಾರೆ, ಲೈಟ್ ಲ್ಯಾಂಪ್ ಎಫೆಕ್ಟ್ ಅಂತ ಹೇಳ್ತಾರೆ ಫ್ರೆಂಚ್ ಅಲ್ಲಿ. ಅಂದ್ರೆ ಒಂದು ಹುಡುಗಿ ಕ್ಯಾರೆಕ್ಟರ್ ನ ಒಂದ್ ಸಿನಿಮಾದಲ್ಲಿ ಲೈಟ್ ಲ್ಯಾಂಪ್ ಇಂದ ರಿಪ್ಲೇಸ್ ಮಾಡಿದಾಗ ಕತೆ ಕೊನೆ ಮತ್ತೆ ಕತೆ ಮೊದಲು ಎರಡು ಚೇಂಜ್ ಆಗ್ಲಿಲ್ಲ ಅಂದ್ರೆ might as well have that lamp ಅಂತ ಹೇಳ್ತಾರೆ. ಆ ಹುಡುಗಿ ಪಾತ್ರನೇ ಬೇಡ ಅಂತ. ಸೊ ಅದರಿಂದ ಎಷ್ಟಾಗತ್ತೋ ಅಷ್ಟು ದೂರ ಆಗಿ ಕ್ಯಾರೆಕ್ಟರ್ಗೆ ತುಂಬಾನೇ ತೂಕ ಇದೆ. ಮೋರ್ ದೆನ್ ಒಂದು ಹೀರೋಯಿನ್ ಅಂದ್ರೆ ಅದು ಹೀರೋ ಸುತ್ತ ಸುತ್ತ ತರ ಪಾತ್ರನೇ ಆಗಿರಬಹುದು, ಅದ್ರದ್ದೇನೆ ಒಂದು ಯೋಚನೆ ಇರಬಾರ್ದು. ಆ ತರ ಒಂದು ಇವಾಗ ತುಂಬಾ ಚೇಂಜ್ ಆಗ್ತಿದೆ ಇಂಡಸ್ಟ್ರಿಲೂ ಕೂಡ. So many people are moving away from that. ಬರ್ತಿರೋ ಕಥೆಗಳನ್ನ ಕೇಳಿ ತುಂಬಾ ಖುಷಿ ಆಗ್ತಿದೆ. ನಮ್ writers, they are evolving so much. ತುಂಬಾ ಒಳ್ಳೆ ಪಾತ್ರಗಳು ಬರೀತಾ ಇದ್ದಾರೆ ಇವಾಗ ಫೀಮೇಲ್ಗೆ ಎಷ್ಟೊಂದ್ ಕಡೆ. ಇದೂನು ಒನ್ ಆಫ್ ದೆಮ್ ಅಂತ ಅನ್ನಿಸ್ತು, ಹಾಗಾಗಿ.
ಪ್ರೆಸ್ ಮೀಡಿಯಾ ಎಲ್ರಿಗೂ ನಮಸ್ತೆ ಆ್ಯಂಡ್ thanks for coming. ನಾನು ಇದರಲ್ಲೊಂದು ಮಾಯಾಂಕ್ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಸೊ ನನಗೆ ಅರಸು ಅವರು ರೆಫರ್ ಮಾಡಿದ್ರಿ ಪ್ರಾಜೆಕ್ಟಿಗೆ. ಆಬ್ವಿಯಸ್ಲಿ ನಾನು ಲೀಡಾಗಿ ಆ್ಯಕ್ಟ್ ಮಾಡ್ತಿರ್ತೀನಿ, ಡೈರೆಕ್ಷನ್ ಮಾಡ್ತೀನಿ ಅಂತಂದಾಗ ನಾನು ಯಾವುದೋ ಒಂದು ಪಾತ್ರ ಸೆಲೆಕ್ಟ್ ಮಾಡಬೇಕಂದ್ರೆ ರಿಸ್ಕಿ ಇರುತ್ತೆ, ಇಲ್ಲಾಂದ್ರೆ ಅದೇ ಪಾತ್ರ ಥರನೇ ಇಂಡಸ್ಟ್ರಿಯಲ್ಲಿ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಸೊ ಈ ಪಾತ್ರ ನಂಗೆ ಹೇಳಿದಾಗ it was very interesting.
ಹರ್ಷ ಸರ್ ಇರ್ಬೋದು ಅಥವಾ ಮೇಡಮ್ ಅವರು ಪಾತ್ರ ಬಗ್ಗೆ ಹೇಳಿದಾಗ found it very interesting. So ಇದು ಒಪ್ಕೊಂಡು ಮಾಡ್ತಾ ಇದ್ದೀನಿ. It's very nice team. Sita madam ಇರ್ಬೋದು, ಹರ್ಷ ಸರ್ ಇರ್ಬೋದು, ಆ್ಯಂಡ್ ಆಬ್ವಿಯಸ್ಲಿ ರಂಗಾಯಣ ರಘು ಸರ್ ಅಂತ ಒಂದು ಅದ್ಭುತ ನಟರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋಕ್ಕೆ ಸಿಗ್ತಾ ಇದೆ. So yeah, thanks for the team and thank you.
ನಿಮ್ಗೇನು ಚಾಲೆಂಜಿಂಗ್ ಆಗಿತ್ತು?
Yeah, ಈಗಷ್ಟೇ ಶುರುವಾಗಿದೆ ಆ್ಯಂಡ್ ಪಾತ್ರ ತುಂಬ ಚೆನ್ನಾಗಿದೆ.
ಸ್ಕ್ರಿಪ್ಟ್ ಹೇಳಿದಾಗ
It's going on, ನಡೀತಾ ಇದೆ.
ಸರ್, ಯಾವಾಗಲೂ ಸೀರಿಯಲ್ ಆಗಲಿ ಸಿನಿಮಾ ಆಗಲಿ, ಅಂದ್ರೆ ನಿಮ್ಮನ್ನ ಒಂದು ವಿಲನ್ ಶೇಡ್ ಅಲ್ಲೇ ನೋಡಿದೀವಿ ನಾವು. ಸೊ ಇದ್ರಲ್ಲೂ ವಿಲನ್ ಆಗಿ ನೋಡ್ಬೋದಾ ಸರ್ ನಾವು?
ಇದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಏನೋ ಹೇಳ್ಬೋದು ಅಂತ, ಈ ಸಸ್ಪೆನ್ಸ್ ಜಾನರ್ ಆದ ಕಾರಣ ಸೊ ಈಗಲೇ ಏನೋ ರಿವೀಲ್ ಮಾಡೋದು ಕಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಆಬ್ವಿಯಸ್ಲಿ ಇನ್ನೊಂದಷ್ಟು ವಿಷಯಗಳು.
ಅಂದ್ರೆ ವಿಲನ್ ಆಗಿ ನೋಡಿ ನೋಡಿ ಈಗ ಇದ್ರಲ್ಲಾರು ಅಟ್ಲೀಸ್ಟ್ ಪಾಸಿಟಿವ್ ಆಗಿ ನೋಡ್ಬೋದು ಒಂದ್ ಆ ತರ.
ಹೌದು ಹೌದು, ಇಲ್ಲ ಜನ ನನ್ನನ್ನು ಅಬ್ವಿಯಸ್ಲಿ ಹಂಗೆ ಅನ್ಕೋತಾರೆ, ಇನ್ನು ಅದೇ ಪಾತ್ರ ಆಲ್ಮೋಸ್ಟ್ ಮಾಡ್ತಿರೋ ಕಾರಣ ವಿಲನ್ ಏನೋ ಅಂತ. ವಿಲನ್ ಇರ್ಬೋದೇನೋ ಗೊತ್ತಿಲ್ಲ. Thank you.
ಇರ್ಬೋದು.
ಬನ್ನಿ.
ಸಂಬಂಧಿಕರೆಲ್ಲರಿಗೂ ನಮಸ್ತೆ, ಸ್ವಾಗತ. ಮೊದಲಿಗೆ ನಮ್ಮ ನಿರ್ಮಾಪಕರು ಸೀತಾ ಅವರಿಗೆ, ಅವ್ರು ಚಿತ್ರರಂಗಕ್ಕೆ ಬರ್ತಿದ್ದಾರೆ. Madam, wish all the best, good luck, ಒಳ್ಳೇದಾಗಲಿ, ನೂರಾರು ಸಿನಿಮಾಗಳು ಮಾಡಿ. ಮತ್ತು ನಮ್ಮ ಡೈರೆಕ್ಟ್ರು ಹರ್ಷ ಅವರು, ಅವ್ರು ಝೀನಲ್ಲೆಲ್ಲ ಕೆಲಸ ಮಾಡಿದ್ದಾರೆ. ಸಿನಿಮಾ ಏನು ಹೊಸದಲ್ಲ, ಅಂದರೆ ಇದು ಡೈರೆಕ್ಷನ್ ಅಂತ ಬಂದಾಗ ಅವ್ರದ್ದು ಇದು ಫಸ್ಟ್ ಇದು. ಒಂದು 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 ರೀತಿಯ ನರಸಿಂಹಮೂರ್ತಿ ಅವ್ರ ಮಗ ಅಂತಂದಾಗ ನಮಗೊಂದು ಒಂದು ಸ್ವಲ್ಪ ಹೌದಲ್ಲಪ್ಪ, ತುಂಬ ಯೋಚನೆ ಮಾಡಿ ಮಾಡ್ತಾರೆ ಅಂತ. ಮೊದಲು ಅವ್ರು ಹೇಳಿಲ್ಲ, ಆಮೇಲೆ ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಗೊತ್ತಾಯ್ತು.
ಬಿಗಿನಿಂಗ್ ಅಲ್ಲಿ ಗೊತ್ತಿರಲಿಲ್ಲ.
ಮೊದಲು ಗೊತ್ತಿರಲಿಲ್ಲ, ನಿಜ ಗೊತ್ತಿಲ್ಲ. ಕತೆ ಅಷ್ಟೇ, ಕತೆ ಕೇಳಿದ್ವಿ, ಎಲ್ಲ ಆಯಿತು, ಆಮೇಲೆ ಗೊತ್ತಾಯಿತು, ಖುಷಿ ಆಯಿತು. ಇನ್ನು ಶುರು ಮಾಡಿದ ಕೆಲಸ ಚೆನ್ನಾಗಿದೆ. ನೋಡಿ, ಅದು ವಿಧಿ, ಅವರ ಹೆಸರು ಅನಿವಾರ್ಯ, ಅವ್ರಿಗೆ ಅವರು, ಅವ್ರಿಗೆ ಇವ್ರಿಗೆ, ಅವರಿಬ್ಬರಿಗೂ ಅನಿವಾರ್ಯ. ಅದು ಎಲ್ಲರಿಗೂ ಕ್ಲೋಸ್ ಆಗಿರೋದು ಅದು ವಿಧಿ, ಅದು ವಿಧಿ.
ಡೈಲಾಗ್ ಮರ್ತೋಗೆಲ್ಲ ಗ್ಯಾಪ್ಸ್.
ಹೌದು ನೋಡಿ ನೋಡಿ,
ಏ, ನಮ್ಮ ಬಾಸ್ ಇದು ಹೇಳಿದ್ರು, ಯಾರು ಹೇಳ್ತಾ ಇಲ್ಲ ಡೈಲಾಗ್ನ.
ಪೂರ್ತಿ ಶೂಟಿಂಗ್ ಅಲ್ಲಿ ಪೂರ್ತಿ ನಮ್ಮ ಜೊತೆನೇ ಇರುತ್ತೆ. ಅದಕ್ಕೆ ಅದೇನಪ್ಪ, ಸಖತ್ತು ಸೆನ್ಸಿಟಿವ್, ಸಖತ್ತು ಅಲರ್ಟು. 6:30 ಆದ್ಮೇಲೆ ಅದು ಆಫು,
ಬ್ಯಾಕಪ್.
6:30ಗೆ ಆಫ್ ಅದು.
6:30 ಮೇಲೆ ಆನ.
ಆನ್ ಅಲ್ಲ, ಎಲ್ಲಿ ಆನು? ನಮ್ದು ಜೀರೋ ಕ್ಯಾಂಡಲ್ ಬಲ್ಪ್ ಅದಿಲ್ಲ. ಪಾರ್ಥನ ಪ್ರಪಂಚ ಅದೊಂಥರ ಕೋರ್ಟ್ ಮಾರ್ಷಲ್, ಅದೊಂಥರ ಕೋರ್ಟಿನ ಅದು ಸಾಕಷ್ಟು ಈಗೆಲ್ಲ ಅದು ಈ ಏನೇನು ಹೇಳ್ತೀವಲ್ಲ, ಅದೆಷ್ಟೋ ಅಪರಾಧಿಗಳಿಗೆ ಇದಾದ್ರೂ ಪರವಾಗಿಲ್ಲ, ನಿರಪರಾಧಕ್ಕೆ ಶಿಕ್ಷೆ ಆಗಬಾರ್ದು, ತಪ್ಪಿಸ್ಕೊಳಕ್ಕಾಗಲ್ಲ, ಅವನು ಏನಾದ್ರು ಕ್ಲೂ ಬಿಟ್ಟಿರ್ತಾನೆ ಅಂತ. ಅವೆಲ್ಲವೂ ಅಲ್ಲದೆ ಏನೋ ಒಂದು ಯೋಚನೆ ಮಾಡಿದ್ದಾರೆ ಹರ್ಷ ಅವರು. ಅದನ್ನು ನಿಜವಾಗ್ಲೂ ಒಂಥರ ಇನ್ನು ಕತೆ ಕೇಳಿದ್ರಿಂದ, ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರಿಂದ ನಮಗೂ ಅದರದ್ದು ಎಲ್ಲ ಮಜಲುಗಳು ಒಂದೊಂದೇ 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 ಈಗ ಓಪನ್ ಆಗ್ತಿದೆ.
Vihaan, all the best, good luck. ನಾಯಕ ನಟನಾಗಿ ಕನ್ನಡ ಚಿತ್ರಕ್ಕೆ ಇನ್ನೊಬ್ಬ ಒಬ್ಬ ಹೊಸ ನಾಯಕ ನಟ ಬರಲಿ.
Thank you sir.
ಯಾಕಂದ್ರೆ ಇನ್ನೊಂದು ಏನಪ್ಪ ಈ ಪ್ರಾಂತ್ಯ ಅಂತ ಇನ್ನೊಂದು ಇದು ಮಡಿಕೇರಿ ತಳಿ ಇದು, ಅದೇ ನಮಗೆ ಖುಷಿ ಆಗಿರೋದು. ಅಲ್ಲಿ ಹೀರೋಯಿನ್ಗಳು ಅಬ್ಬರಿಸ್ಬಿಟ್ರು, ಇವಾಗ ಹೀರೋ ನೀನು. Very good.
Sir, thank you sir.
ಕರ್ನಾಟಕದ ಎಲ್ಲ ನನ್ಗೆ ತುಂಬಾ ಹಿಂದೆನೇ ಹೇಳಿದ್ದೆ ನಾನು, ಕರ್ನಾಟಕದ ಎಲ್ಲ ಮೂಲೆಯಿಂದ ಕಲಾವಿದರು ನಾಯಕ ನಟರು ಬಂದು ಅವಾಗ ನಮಗೆ ಒಂದು ಕಲೆಕ್ಷನ್ಗೆ ಒಂದು ರೀತಿ ಚೆನ್ನಾಗಿರುತ್ತೆ. ಆದ್ರೆ ಇವ್ರ ಕಡೆ ಥಿಯೇಟರ್ ಕಮ್ಮಿ, ಇವರಿಗೆ ಎಂಟರ್ಟೈನ್ಮೆಂಟ್ ಅಂದ್ರೆ ಬೇರೆನೆ. 8:30 ಮೇಲೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಇವ್ರು ಮದುವೆ ಎಂಟರ್ಟೈನ್ಮೆಂಟ್ ಇವ್ರಿಗೆ. ಎಲ್ಲಿ ಮಡಿಕೇರಿ ಸುತ್ತಾಕೋದು ಥಿಯೇಟರ್ ಇಲ್ಲ.
ಬರ್ತಾ ಇದೆ ಸರ್, ಹೊಸದು ಬರ್ತಾ ಇದೆ.
ಹಾಗಾಗಿ ನಿಜವಾಗ್ಲೂ ಮಡಿಕೇರಿಯಿಂದ ಬಂದಿರೋದು ಖುಷಿ. ವಿಹಾನ್, ಒಳ್ಳೇದಾಗ್ಲಿ ರಿಯಲಿ. ಇನ್ನು ಒಳ್ಳೆ ಟೀಮ್ನ ರೆಡಿ ಮಾಡಿದ್ದಾರೆ ನಮ್ಮ ಆನಂದಪ್ಪ ಅವರು. ಆನಂದಪ್ಪ ನಮ್ಗೆ ತುಂಬಾ ತುಂಬಾ ನನ್ನ ಹಳೇ ಪರಿಚಯ. ಆನಂದಪ್ಪನವರು ಪುರಾತನ ಕಾಲದವರು ಇಬ್ಬರು ಒಂದು ಲೆಕ್ಕಕ್ಕೆ. ನಾನು ಆನಂದಪ್ಪ ಯಾವಾಗಿಂದ 30 ವರ್ಷದಿಂದ ಮೊದಲಿಂದ ಪ್ರಾರಂಭದಿಂದನೂ ಸಂಬಂಧ ಆನಂದಪ್ಪ ಅವರು ನಮ್ದು. ಅನಿವಾರ್ಯ ಅವರು ಇದಕ್ಕೆ ಸಂಭಾಷಣೆ ಬರೆದಿದ್ದಾರೆ. ಒಬ್ಬ ಹೊಸ ಸಂಭಾಷಣೆಗಾರ ಚಿತ್ರರಂಗಕ್ಕೆ ಬರ್ತಿದ್ದಾರೆ. ಅನಿವಾರ್ಯ ನಿಜವಾಗ್ಲೂ ನಿಮ್ಗೆ ಸ್ವಾಗತ. ಆಮೇಲೆ ನೀವು ಇಲ್ಲಿ ಇರ್ತೀರಾ, ಯಾಕಂದ್ರೆ ಆ ವಿಧಿ ಬಿಡಲ್ಲ ನಿಮ್ಮನ್ನು ಇಲ್ಲಿ ಇರ್ಸುತ್ತೆ. ಹೌದು. ಇನ್ನು ಮಿಕ್ಕಿದ್ದು ನಮ್ಮ ಕಿರಣ್ ನಾಯ್ಕು, ಸಂಪತ್ತು, ನಾವೆಲ್ಲ ಒಟ್ಟಿಗೆ ಮಾಡ್ತಿದ್ವಿ. ನಿಮ್ಮಗಳ ಪ್ರೋತ್ಸಾಹ, ಸಹಾನುಭೂತಿ ಅದು ನಮಗೆ ಮೊದಲೇದನ್ನು ಮಾಡಿದ್ದೀರಾ. ಹೊಸತನಕ್ಕೆ, ಹೊಸಬರಿಗೆ, ಹೊಸ ವಿಚಾರಗಳಿಗೆ, ಹೊಸ ಯೋಚನೆಗಳಿಗೆ ನೀವು ಮಾಡಿದ್ದೀರಾ. ಅದನ್ನು ತುಂಬ ಪ್ರೀತಿಯಿಂದ, ತುಂಬ ನಂಬಿಕೆಯಿಂದ ನಂಬ್ಕೊಂಡು ನಾವು ಕೆಲಸ ಮಾಡಿದ್ದೀವಿ. ಇದೇ ರೀತಿ ನಮಗೆ ಪ್ರೋತ್ಸಾಹ ಇರಲಿ. ಮತ್ತು ನಮ್ಮ ಪಾರ್ಥನ ಪ್ರಪಂಚ ತಂಡಕ್ಕೆ ಒಂದ್ಸಲಿ wish all the best. ನಿಮಗೋಸ್ಕರ ಗುಡ್ ಲಕ್, ಒಳ್ಳೇದಾಗಲಿ. ತುಂಬ ತುಂಬ ಒಳ್ಳೆ ಕ್ಯಾರೆಕ್ಟರ್ ಈ ಹುಡುಗಿದು. ಅವ್ರು ಹುಡುಗಿ ಹೇಳ್ದೆ, ಅದೇ ನಂಗೆ ಆ ಪದಗಳು ಅರ್ಥ ಆಗಿಲ್ಲ. ಜೆನ್ಜಿ ಡೆನ್ಜಿ ಡೆನ್ಜಿ ಅಂತ ಹೇಳಿದ್ರು, ನಂಗೆ ಅರ್ಥ ಆಗಲಿಲ್ಲ. ಅದೇ ನಂಗೆ ಅರ್ಥ ಆಗಲಿಲ್ಲ. ಬಟ್ ನಿಜವಾಗ್ಲೂ ಒಂದು ಬೇರೆ ಥರದ್ದು ಈ ವರ್ತಮಾನಕ್ಕೆ ತಕ್ಕಾದಂಥ ಪಾತ್ರ. ಹೌದು, ರಿಯಲಿ ತುಂಬ ಚೆನ್ನಾಗಿದೆ. ಅವ್ರು ಯಾರು ಸಾಕು ಅಂತ ಹೇಳಿದ್ರು, ಯಾರು ಕೂಗು ಕೂಗು ಅಂತ. Yes, thank you, thank you ನೀವೆಲ್ಲ ಬಂದಿದ್ದಕ್ಕೆ, ನಿಮ್ಮ ಪ್ರೋತ್ಸಾಹಕ್ಕೆ. ಹೀಗೆ ಸದಾ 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 ಇರಲಿ. Thank you. ಇನ್ನೇನೋ ಪ್ರಶ್ನೆ ಕೇಳಂಗಿದ್ರೆ ನೀವು ನಮ್ಮ ಸಂಪತ್ತಿದ್ರೆ ಸಂಪತ್ತು ಮಾತಾಡ್ತಾರೆ. ಹಾಂ, ಯಾಕಪ್ಪ ನೀ ನಂಗೆ ಹೌದಾ?
ಬೇಡ, ನೀವು ಈಗ ಆಲ್ರೆಡಿ ಬಹಳಷ್ಟು
ಅಲ್ಲ.
ಅಣ್ಣ
ಲಾಯರ್ ಪಾತ್ರ, ಜಡ್ಜ್ ಪಾತ್ರಗಳೆಲ್ಲ ಹ್ಯಾಂಡಲ್ ಮಾಡಿದ್ದೀರಿ. ಸೊ ಇದರಲ್ಲಿ ನೀವು ಮಾಡಿಲ್ವಾ?
ಹೌದು, ಜಡ್ಜ್ ಮಾಡಿಲ್ಲ, ಇನ್ನು ಮಾಡಿಲ್ಲ.
ಮಾಡಿಲ್ಲ
ಇಲ್ಲ, ಲ್ಯಾಂಡ್ ಮಾಡಿದ್ದೀನಿ, ಎರಡು ಮೂರು ಮಾಡಿದ್ರು.
ಮಾಡಿ. ಸೊ ಇದರಲ್ಲಿ ಅಂಥದ್ದು ಬಹಳ ಸೂಕ್ಷ್ಮತೆ ಅಂತ ಅಬ್ಸರ್ವ್ ಮಾಡಿದ್ದು ಏನು ತಾವು?
ಅದಕ್ಕೆ ನಾನು ಹೇಳ್ದಲ್ಲ, ಮೊದಲು ನಾನು ಫಸ್ಟ್ ಇದೇನು ಬೇವರ್ಸಿ ಪಾತ್ರ ಅಂತ ಅನಿಸ್ತು, ಆಮೇಲೆ ಹಂಗೆ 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 ಬೇರೆ ಏನಾಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಬೇರೆ ಏನೋ ಒಂದು ಕತ್ಲೆ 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 ಕತ್ಲೆ, ಬೆಳಕು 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 ಬೆಳಕು, ಇಂದು ಇನ್ನೂ ಅಲ್ಲದೆ ಏನು ಎಲ್ಲದೆ ಬೇರೆ ಏನೋ ಇದೆಯಲ್ಲ, ಅದಕ್ಕೆ ನನಗೆ ಇಂಟ್ರೆಸ್ಟಿಂಗ್ ಅದು. ಅದಕ್ಕೋಸ್ಕರನೇ ಎಸ್ ಮಾಡೋಣ, ಚೆನ್ನಾಗಿ ಯೋಚನೆ. ಅದೇ ಅವ್ರು ನಿಮ್ಮ ಪ್ರಾರಂಭಕ್ಕೆ ಹೇಳಿದ್ನಲ್ಲ, ಅಪರಾಧಿಗಳು 100 ಪರವಾಗಿಲ್ಲ, ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದಾಗ್ಬೋದು. ಆಮೇಲೆ ಏನೋ ಒಂದು ಕ್ಲೂ ಬಿಟ್ಟೋಗಿರ್ತಾನೆ, ಅವೆಲ್ಲನೂ ಮೀರಿ ಏನೋ ಒಂದು ಮಾಡಿದ್ದಾರೆ. ಕೆಲಸ ಮಾಡ್ತಿದೀವಿ. ಅದರಿಂದ ನಾನು ಅದ್ರದ್ದು ಬಿಟ್ಕೊಟ್ಬಿಟ್ರೆ ಇವರು ಸಾರ್ ಹೆಂಗೆ ಸಾರ್ ಅಂತಾರೆ, ಅದೇನು ಹೇಳೋಕ್ಕಾಗಲ್ಲ. ಅದು ಆ ಥರದ್ದು ಒಂದು ಬೇರೆ ಥರ ಇದೆ. ಅದಕ್ಕೋಸ್ಕರ ನಾನು ಒಪ್ಕೊಂಡಿದ್ದು. ಈಗ ಅದು ಬರುತ್ತೆ, ಇದು ಬರುತ್ತೆ, ಅದು ಚೆನ್ನಾಗಿರೋದು ಬರುತ್ತೆ, ಯಾಕೆ ಬಿಡ್ಲಿ ಅಲ್ವಾ? ಬೇರೆ ಥರದ್ದು, ಬೇರೆ ಥರದಲ್ಲಿ
ನಿಮ್ಮೂರು ಜನಕ್ಕೂ ಏನಾದರೂ ಲಿಂಕ್ ಇರುತ್ತಾ ಸರ್?
ಎಲ್ಲರಿಗೂ ಲಿಂಕ್ ಇದೆ ಇಲ್ಲಿ.
ನೋ ನೋ, ಅಪ್ಪ ಮಗ.
ಅದಂತೂ ಇಲ್ವೇನಪ್ಪ, ಯಾರಿಗ್ಯಾರು ಲವರ್ ಇಲ್ಲ. ಈ ಹುಡುಗಿ ನನ್ನ ಲವರ್ ಅಲ್ಲ, ಇವ್ರು ನನ್ನ ಲವರ್ ಅಲ್ಲ, ಅವ್ರ ಅಪ್ಪ ಅಲ್ಲ, ಯಾರು ಇಲ್ಲ, ಏನಿಲ್ಲ.
ಆದ್ರೆ ಒಂದೇನ್ ಗೊತ್ತಾ ಈಗ?
ಕತೆ ಇದೆ, ಚೆನ್ನಾಗಿದೆ, ಬೇರೆ ಥರ.
ಎಸ್.
ಸರ್, ಮನದ ಕಡಲ ಆದ್ಮೇಲೆ ನಿಮ್ಮ ಆಯ್ಕೆಗಳಲ್ಲಿ ಒಂದಿಷ್ಟು ಗೊಂದಲ ಇದೆ ಅಂತ ಲಾಸ್ಟ್ ಟೈಮ್ ಒಂದಿಷ್ಟು ಇತ್ತು.
ಹಾ,
ಈ ಸಲ ಅದನ್ನ ಕರೆಕ್ಟ್ ಮಾಡ್ಕೊಂಡಿದ್ದೀರಾ ನೀವು?
ಏನಿಲ್ಲ, ಪ್ರಯತ್ನಗಳಿರ್ತವೆ, ಕೆಲವು ಇಷ್ಟ ಆಗೋದು ಇಷ್ಟ ಆಗದಿರೋದು, ಅದು ನಡೀತಾನೆ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ಅದು ಗೊತ್ತಾಗ್ಬಿಟ್ರೆ ನನಗೆ ಅಷ್ಟಕ್ಕೆಲ್ಲ ಆಸ್ಕರು ಪಾಸ್ಕರು ಸೀಸ್ಕರು ಎಲ್ಲ ತಗೊಂಡ್ಬಿಡ್ತಿದ್ದೆ. ಅದು ಗೊತ್ತಿಲ್ಲ ನನಗೆ. ಅದು ಪ್ರಯತ್ನಗಳಂತೂ ಇರುತ್ತೆ, ಇಷ್ಟ ಆಗುತ್ತೋ ಇಷ್ಟ ಆಗುತ್ತೆ, ಕೆಲವು ಸರಿ ಇಷ್ಟ ಆಗಲ್ಲ, ಕೆಲವ್ರಿಗೆಲ್ಲ ತುಂಬ. ಯಾಕೆಂತಂದ್ರೆ ನೀವೇ ನೇರವಾಗಿ ಎಲ್ಲ ಬಂದು ನೀವೇ ಹೇಳ್ತೀರಾ ಅದು ನಮ್ಗೆ ಇಷ್ಟ ಆಗಲಿಲ್ಲ ಅಂತ. ಕರೆಕ್ಟು, ಎಲ್ಲನೂ ನಾನು ದೇವರಾಗ್ಬಿಡ್ತೀನಿ ಅಷ್ಟೇ. ಎಲ್ಲ ಇಷ್ಟ ನೀವೆಲ್ಲ ಇಷ್ಟ ಮಾಡಿದ್ದೆಲ್ಲ ಇಷ್ಟಪಡೋಂಗಾಗ್ಬಿಟ್ರೆ ಅಲ್ಲ.
ಬಟ್ ಆಯ್ಕೆಗಳಲ್ಲಿ ಯೋಚನೆ ಮಾಡ್ಕೊಂಡ್ ತಗೊಂಡಿದ್ದೀರಾ?
ಹಂಗೆ ನೋಡ್ರೆ ನನಗೆ ಪಾಪ ನನಗೆ ನಾನು ತುಂಬ thanks ಡೈರೆಕ್ಟರ್ಗಳಿಗೆ, ನಿರ್ಮಾಪಕರಿಗೆ. ನನಗೆ ಮೊದಲಿಂದನೂ ಅಷ್ಟೇ ಸೈನೈಡ್ ಅಂತ ಯೋಚನೆ ಮಾಡ್ತಾರೆ, ಮೊದಲ ಸಲ ಅಂತ ಯೋಚನೆ ಮಾಡ್ತಾರೆ. ಟಗರು ಪಲ್ಯ, ಅಜ್ಞಾತವಾಸಿ, ಶಾಕಾಹಾರಿ, ಹಿಂಗೆ ಅಂದರೆ ನಾನಿವಾಗ ನಾನು ಪರ್ಫಾರ್ಮೆನ್ಸ್ ಅಲ್ಲದೆ ಪರ್ಫಾರ್ಮೆನ್ಸ್ ಥರದ ಪಾತ್ರಗಳು ಮಾಡೋದಕ್ಕೂ ಒಂಥರ ಅದಕ್ಕೆ ಬೇರೆ ಥರ ಪೊಟೆನ್ಷಿಯಲ್ ಬೇಕು. ಅದಕ್ಕೆ ಆ್ಯಕ್ಟ್ ಮಾಡೋಂಥ ಪಾತ್ರಗಳು ಬಂದಾಗ ನನಗೆ ಒಳಗೆ ಒಂದು ಸಣ್ಣ ಖುಷಿ ಆಗುತ್ತೆ. ಅದು ನನಗೆ ಯಾವಾಗಲೂ ಇತ್ತು. ಅದು ನನಗೆ ಸೈನೈಡಲ್ಲೇ ಓಪನ್ ಆಯಿತು, ಆ ಬ್ರಾಂಚು ಥಕ್ ಅಂದ್ಬಿಟ್ಟು ಓಪನ್ ಆಯಿತು. ಇದು ನಾನು ಬೇಕಿತ್ತಿದ್ದು ಅಂತ. ಯಾಕಂದರೆ ನಾಟಕದಲ್ಲಿ ಅದನ್ನು ಮಾಡ್ಕೊಂಡು ಬಂದಿದ್ರಿಂದ ನನಗೆ ಆ ಬ್ರಾಂಚ್ ಓಪನ್ ಆಯಿತು. ರಿಯಲಿಸ್ಟಿಕ್ ಆಗಿ ತುಂಬ ಆ ಟ್ರೀಟ್ಮೆಂಟಲ್ಲಿ ಕೆಲಸ ಮಾಡಬೇಕು ಅಂತ ಅದು ಬಂದಾಗ ಆ ಥರದವು ನಾನು ಬರ್ತಿದ್ದಾವೆ. ಶಾಖ ಅಜ್ಞಾತವಾದಿ ಶಾಕಾಹಾರಿ ಆಗ್ಬೋದು, ಅದು ತುಂಬ ರಿಯಲಿಸ್ಟಿಕ್ ಆಗಿ ಇರೋ ಪಾತ್ರ ನಾನು ಇರ್ತೀನಿ ಅಷ್ಟೇ. ಅದು ಬೀಯಿಂಗು ಡೂಯಿಂಗ್ ಅಲ್ಲ. ಆ ಥರದ ಪಾತ್ರಗಳು ಬಂದಾಗ ನನಗೆ ಇದು ಸ್ವಲ್ಪ ಒಂದು 80% ಆ ಥರ ಇದೆ ನನಗೆ. ಆಮೇಲಿಂದ ಸ್ವಲ್ಪ ಇದೆ. ನಾನು ಫಸ್ಟ್ ಪ್ರಾರಂಭ ಕೇಳಿದೆ ಬೇವರ್ಸಿ ಅಂದ್ಬಿಟ್ಟು, ಅದು ಇನ್ನು ಒಂದು 20-30% ಹಂಗಾಗುತ್ತೆ. ಆಮೇಲಿಂದ ಬರ್ತಾ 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 ಅದಕ್ಕೆ ಬೇರೆ ಥರದ್ದು. ಅದು ನನಗೆ ಈಗ ಅದು ನನಗೆ ಬರಲಿಲ್ಲ, ಅಯ್ಯೋ ನಂಗೆ ಅದೇ ಬೇಕು ಅದೇ ಬೇಕು ಅಂದರೆ ನನಗೆ ಸಿನಿಕ್ತನ ಬಂದ್ಬಿಡುತ್ತೆ. ತುಂಬ ಏನು ಬರುತ್ತಲ್ಲ ಅದನ್ನ ಚೆಂದ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮನದ ಕನ್ನಡ ಕಂಡು ಒಂದು ಅಪ್ಲೈ ಅಷ್ಟೇ. ಭಟ್ರು ಹೇಳಿದ್ವಿ, ನೋಡೋಣ ಮಾತಾಡೋಣ ಬನ್ನಿ, ಮಾಡೋಣ ಬನ್ನಿ ಅಂತ ಮಾಡಿದ್ವಿ.
ಅಷ್ಟೇ. Thank you.
Director sir, Yuddhakanda court room ಡ್ರಾಮಾನೇ. So ಅದನ್ನು ಹೊರತುಪಡಿಸಿ ಏನಾದರೂ ಎಕ್ಸ್ಟ್ರಾ ಎಫರ್ಟ್, ಅಂದರೆ ಕಂಪ್ಲೀಟ್ ಆಗಿ ಕೋರ್ಟ್ ರೂಮಲ್ಲೇ ನಡೆಯುವಂಥ ಒಂದು ಡ್ರಾಮಾ ಅದು. ಅದು ಬಿಟ್ಟು ಬೇರೆ ಪ್ರಪಂಚ ಇರುತ್ತಾ ಈ ಸಿನಿಮಾದಲ್ಲಿ?
ಎಸ್, ಮಂದರ್ ಅವರೊಂದು ಇದು ಮಾಡೋ ಜೆನ್ಜಿ ಕ್ಯಾರೆಕ್ಟರ್. ಇದರಲ್ಲಿ ನಾವು ಒಂದು ಪ್ರಮುಖವಾಗಿ ತೋರಿಸಿರೋದು ಏನು ಅಂದ್ರೆ, ಮಿಲೇನಿಯಲ್ ವರ್ಸಸ್ ಜೆನ್ಜಿ, ಆ ಥಾಟ್ಸ್ ಏನಿದೆ, ಆ ಥಾಟ್ಸ್ ಐಡಿಯಾಲಜೀಸ್ ಏನಿದೆ, ಆ ಐಡಿಯಾಲಜೀಸ್ ಮಧ್ಯೆ ಸ್ಟಾರ್ಟ್ ಆಗೋ ಕಥೆ. So it leads to court. ಯಾವ ರೀತಿ ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು.
ಸರ್, ನಾವು ರತ್ನ ಪ್ರಪಂಚ ನೋಡಿ ನೋಡಿ ಫ್ಯಾಮಿಲಿ ಅಂದ್ರೆ ಹೆಂಗಿರ್ಬೇಕು, ಆ ಫ್ಯಾಮಿಲಿ ವ್ಯಾಲ್ಯೂಸ್ನ ತಿಳ್ಕೊಂಡಿದ್ವಿ.
ನೆಕ್ಸ್ಟ್.
ಈಗ ಪಾರ್ಥನ್ ಪ್ರಪಂಚನ ನೋಡಿ ಈ ಜನ್ರೇಷನ್, ನಮ್ಮ ಜನ್ರೇಷನ್ ಏನ್ ತಿಳ್ಸಕ್ ಹೊರಟಿದ್ದೀರಾ ಸರ್ ನಮ್ಮ ಜನ್ರೇಷನ್?
ಮೇಡಮ್, ನಾನು ಯಾವುದೇ ಮೆಸೇಜು ಇದು ಕೊಡಕ್ ಹೋಗ್ತಾ ಇಲ್ಲ ಇಲ್ಲಿ. So this a purely entertainment ತರ ತಾವು ನೋಡ್ಬೇಕಾಗತ್ತೆ. ಸೊ ಇದರಲ್ಲಿ ಒಂದು ರಿಲೇಶನ್ಶಿಪ್, ಅವಾಗಲೇ ಹೇಳ್ದಂಗೆ ಜೆನ್ಜಿ ಮತ್ತೆ ಮಿಲೇನಿಯಲ್ ರಿಲೇಶನ್ಶಿಪ್ಸ್ ಅಲ್ಲಿ ಅವ್ರ ಇಬ್ಬಿಬ್ರದ್ದು ಐಡಿಯಾಲಜಿಗಳು ಬೇರೆ ಇರುತ್ತೆ. ಆ ಐಡಿಯಾಲಜಿಗಳು ಯಾವುದೋ ಒಂದು ಪಾಯಿಂಟ್ ಅಲ್ಲಿ ಏನೋ ಸ್ಟ್ರೈಕ್ ಆಗೋದು, ಒಬ್ರಿಗೊಬ್ರು ಟ್ರಿಗರ್ ಮಾಡೋದಾಗತ್ತೆ. ಸೊ ಅದಾದ್ಮೇಲೆ ಏನಾಗುತ್ತೆ ಅನ್ನೋದು ಕತೆ. ಸೊ ಇದರಲ್ಲಿ ಯಾರು ಹೆಂಗಿರ್ಬೇಕು, ಹಿಂಗಿರಿ ಹಂಗಿರಿ ಅಂತ ಹೇಳ್ತಾ ಇಲ್ಲ. ಏನ್ ನಡೀತಾ ಇದೆ, ರಿಯಾಲಿಟಿ ಏನಿದೆ, ರಿಯಲಿಸ್ಟಿಕ್ ಆಗಿ ಮಾಡಿದೀವಿ ಅಷ್ಟೇ, ಮಾಡಕ್ ಹೊರಟಿದೀವಿ. ಸೊ ಆತರ ಮೆಸೇಜಸ್ ಎಲ್ಲ ಏನಿಲ್ಲ.
ಅಂದ್ರೆ ಯಾವುದೇ ಕ್ರೈಮ್ ಥ್ರಿಲ್ಲರ್ಸ್ ಇರಲಿ, ಸಸ್ಪೆನ್ಸ್ ಥ್ರಿಲ್ಲರ್ಸ್ ಇರಲಿ, ಯೂಶಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಅಂಡ್ ಸಸ್ಪೆನ್ಸ್ಫುಲ್ ಕತೆ ಇರುತ್ತೆ ಯಾವಾಗಲೂ. ಅದರಲ್ಲಿ ಮೆಸೇಜ್ ಅಥವಾ ಇನ್ನೊಂದು ಅನ್ನೋದಕ್ಕಿಂತ ಜಾಸ್ತಿ ಆ 2-2.5 hours of ನಮ್ಮನ್ನೆಲ್ಲ ಕೂತು ನೋಡಿಸುವಂತ ಒಂದು ಒಳ್ಳೆ ಕತೆ ಇರುತ್ತೆ. ಅದಂತೂ 100% ನಾವು ಪ್ರಾಮಿಸ್ ಮಾಡ್ತೀವಿ.
ಸ್ಥಿತಿ.
ಸ್ಥಿತಿ.
ಸ್ಥಿತಿ.